ಉಳಿಸಿದ ನೀರೇ ಗಳಿಸಿದ ನೀರು ಅಂತ ಅನ್ಕೋಬೇಕು.
ಹ್ಮ್. ಮುಂದಕ್ಕೆ.
ಆ ಉಳಿಸಿದ ನೀರೇ ಗಳಿಸಿದ ನೀರು ಅಂತ ಅನ್ಕೋಬೇಕಾದ್ರೆ ಇವತ್ತು ಮಳೆಯ ನೀರು ಅತ್ಯಂತ ಶುದ್ಧವಾದ ನೀರು.
ಹ್ಮ್. ಹ್ಮ್.
ಅದಕ್ಕೇನೆ ಆ ಮಳೆ ನೀರು ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಈಗ ಫಿಲ್ಟರ್ಗಳು ಬಂದಿದೆ.
ಹ್ಮ್.
ಮಳೆಯ ಮೇಲಿನ ಚಾವಣಿಯನ್ನ ನೀಟಾಗಿಟ್ಕೊಂಡು ಅಲ್ಲಿ ಯಾವುದೇ ಸಾಮಗ್ರಿಗಳು ಇಲ್ಲದೆ ಮಳೆ ಪ್ರಾರಂಭ ಆದ 5-10 ನಿಮಿಷ ನೀರನ್ನ ಹೊರಗಡೆಗೆ ಔಟ್ಲೆಟ್ಗೆ ಬಿಟ್ಟುಬಿಟ್ಟು ಮಾಡಿಯ ಮೇಲೆ ಶುದ್ಧಿಯಾದ ನಂತರ ಆ ನೀರನ್ನ ಮಾಮೂಲಿ ಅಂತರ್ಜಲ ಶೇಖರಣೆ ಮಾಡ್ಕೊಳ್ತಕ್ಕಂಥ ಸಂಪ್ಗಳಿಗೆ ಆ ಫಿಲ್ಟರ್ ಮುಖಾಂತರ ಬಂದು ಅದರಲ್ಲಿ ಫಿಲ್ ಆದ್ರೆ ಅದರ ಮೇಲೆ ಬಿಸಿಲು ಬೀಳದ ಹಾಗೆ, ಗಾಳಿ ಬೆಳಕು ಒಳಗಡೆ ತೂರದ ಹಾಗೆ ಇಟ್ಟುಕೊಂಡ್ರೆ 10 ವರ್ಷ ಆದ್ರೂ ನೀರು ಕೆಡಲ್ಲ.
ಹ್ಮ್. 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 ಹ್ಮ್.
ನಾವು ನೀರನ್ನ ಏನಂತ ತಿಳ್ಕೋಬೇಕು?
ಹ್ಮ್.
ಆಪದ್ಧನ ಅಂತ ತಿಳ್ಕೋಬೇಕು. ಬೋರ್ ಕೊರೆದು ಬಿಟ್ರೆ ನೀರು ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಬೋರಿನ ನೀರನ್ನ ಆಪದ್ಧನ ಅಂತ ಇಟ್ಕೋಬೇಕೇ ಗುರಿ ಹೊರತು ಅದು ಸಾಹಸ ಅಂತ ಬಗಿಬಾರ್ದು.
ಹ್ಮ್. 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 ಹ್ಮ್.
ಸಾಹಸ ಅಂದ್ಕೊಂಡು ಬಗೆಯೋಣ ಅಂತ ಹೋಗ್ಬಾರ್ದು. ಅವಾಗೇನಾದ್ರೆ ಡೆಪಾಸಿಟ್ ಖಾಲಿ ಆಗ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್.
ನೀವು ಅಕೌಂಟ್ ಓಪನ್ ಮಾಡಿದ ಅಕೌಂಟ್ಗೆ ಹಣ ಹಾಕ್ತಾ ಹಾಕ್ತಾ ಇರಬೇಕು, ತೆಗಿತಾ ತೆಗಿತಾ ಇರಬೇಕು.
ಹ್ಮ್.
ನೀವು ಹಣ ಹಾಕೋದ್ ಬಿಟ್ಟುಬಿಟ್ಟು ಡ್ರಾ ಮಾಡ್ತಾನೆ ಬಂದ್ರೆ ಒಂದ್ ದಿವಸ ಅಕೌಂಟ್ ಕ್ಲೋಸ್ ಆಗುತ್ತೆ.
ಖಾಲಿ
ಇವತ್ತು ಭೂಮಿಯಲ್ಲಿ ಇರ್ತಕ್ಕಂಥ ನೀರಿನ ಅಕೌಂಟು ಕ್ಲೋಸ್ ಆಗ್ತಾ ಇದೆ.
ಹ್ಮ್. ಹೌದು.
ಇದು ಗೊತ್ತಿರ್ತಕ್ಕಂಥ ಸತ್ಯ. ಇದು ಡೆಪಾಸಿಟ್ ಮಾಡೋ ಕೆಲಸ ಏನ್ ಮಾಡ್ತಾ ಇದ್ದೀರಾ ನೀವು?
ಹ್ಮ್. ಏನು ಮಾಡ್ತಾ ಇಲ್ಲ.
ಅದು ಆಗ್ಬೇಕಾಗಿದೆ. ಅದಕ್ಕೆ ಹೇಳೋರು ಕೆರೆಯ ಹೂಳುಗಳನ್ನ ತೆಗೆಸೋದಕ್ಕೆ ಇದು ಮಾಡಿ.
ಕೆರೆಗಳೇ.
ಏನೇನಕ್ಕೋ ಖರ್ಚು ಮಾಡ್ತೀರಾ.
ಹ್ಮ್.
ಚುನಾವಣೆಗಳು ಬಂದ್ರೆ ಕೋಟಿಗಳು ಕೋಟಿಗಳು ಖರ್ಚು ಮಾಡ್ತೀರಾ, ಟುಕ್ಕರುಗಳು ಸೀರೆಗಳು ಏನೇನು ಬೇಕೋ ಕೊಡ್ತೀರಾ. ಮಾಡಿ. ಜನಪ್ರತಿನಿಧಿಗಳು ಅನ್ಸ್ಕೊಳೋ ನೀವು ಮಾಡಿದ ಕೆಲಸ ನಿಮಗೆ ತಕ್ಷಣಕ್ಕೆ ಜನ ಗೊತ್ತಾಗದೇ ಇರ್ಬೋದು, ಭವಿಷ್ಯದಲ್ಲಿ ಗಂಭೀರ ಚಿಂತನೆ ಮಾಡ್ತಾರೆ ಜನ.
ಹ್ಮ್.
ಇಂಥ ಪುಣ್ಯ
ಬಟ್ ಅಟ್ಲೀಸ್ಟ್ ಕೆರೆಗಳು ಉಳಿಸಿದ್ರೆ ಸಾಕಾಗಿದೆ. ಅವರು ಎಲ್ಲಿ ಕೆರೆ ಇದೆ ಅಟ್ಲೀಸ್ಟ್ ಒಂದು ಬೇಲಿ ಹಾಕ್ಸಿ ಇದು ಕೆರೆ ಜಾಗ ಅಪ್ಪ, ಯಾರು ಒತ್ತುವರಿ ಮಾಡಬೇಡಿ ಅಂತ ಹೇಳಿದ್ರೆ ಸಾಕಾಗಿದೆ. ಅಂತ ಜಾಗಗಳು ಈಗ ನಮ್ಮನೆ ಹತ್ರನೇ 3 ಕೆರೆ ಇದೆ ಸರೌಂಡಿಂಗ್ ಅಲ್ಲಿ. 3 ಕೆರೆನಲ್ಲಿ ಒಂದು ಕೆರೆ ಅರ್ಧ ಕೆರೆ ಒತ್ತುವರಿ ಮಾಡ್ಕೊಂಡು ಲೇಔಟ್ ಮಾಡ್ಬಿಟ್ಟಿದ್ದಾರೆ. ಈಗ ಒಂದು ತಿಂಗಳಲ್ಲಿ ಆಗಿರೋ ಕೆಲಸ ಅದು. ನೀರಿಲ್ವಲ್ಲ, ಹೇಗಿದ್ರು ಪೂರ್ತಿ ಒಣಗೋಗಿದೆ. ಏನ್ ಮಾಡೋದು, ದೊಡ್ಡ ದೊಡ್ಡವರು ಎಲ್ಲ ಸೇರ್ಕೊಂಡ್ ಮಾಡಿರೋದು. ಅರ್ಧ ಕೆರೆ ಒತ್ತುವರಿ ಮಾಡಿ ಲೇಔಟ್ ಮಾಡ್ಬಿಟ್ಟಿದ್ದಾರೆ. ನೆಕ್ಸ್ಟ್ ನೀರಲ್ಲಿ ಬರುತ್ತೆ ಅಲ್ಲಿಗೆ?
ಬರಲ್ಲ.
ಅದು ಎಷ್ಟು, ಒಂದು 10 ಅಡಿ ಮಣ್ಣು ಹೊಡ್ಸಿದ್ದಾರೆ ಇಷ್ಟೆತ್ತರಕ್ಕೆ. ಹೊರಗಡೆಯಿಂದ ಮಣ್ಣು ತರಿಸಿ ತರಿಸಿ ತುಂಬಿಸಿ ಆ ಲೇಔಟ್ ಮಾಡ್ತಾರೆ. ಅದೇನಾಗತ್ತೆ, ಹೋಯ್ತು ಕೆರೆ. ಅಷ್ಟೇ ಆಗ್ತಾ ಇರೋದು. ಕೆರೆಗಳು ಉಳ್ಕೊಂಡ್ರೆ ಸಾಕಾಗಿದೆ. ಅವ್ರು ನೀರ್ ತುಂಬಿಸೋದ್ ಬೇಡ, ಉಳಿಸೋದ್ ಬೇಡ.
ಈಗ ಕೆರೆಗಳು ಕಟ್ಟತಕ್ಕಂಥ ಪುಣ್ಯಾತ್ಮರಿಗೆ ಯಾರೂ ಇಲ್ಲ.
ಹ್ಮ್ ಹ್ಮ್.
ಮೊದಲು ಕೆರೆಗಳನ್ನ ಕಟ್ಟಿಸ್ತಿದ್ರು.
ಹ್ಮ್.
ಯಾಕೆ?
ನೀರು ಯೂಸ್ ಆಗುತ್ತೆ ಮುಂದಕ್ಕೆ ಅಂತ.
ಭಗೀರಥ ತನ್ನ ಜನಾಂಗದ ಇವರಿಗಾಗಿ ಆಗ್ತಿದ್ದಂತ ಅವರ ಪೂರ್ವಜರ ಒಂದು ಸುಕೃತಕ್ಕಾಗಿ ದೇವರನ್ನ ಕಾಡಿ ಬೇಡಿ ತಪಸ್ಸು ಮಾಡಿ ಭೂಮಿಗೆ ನೀರನ್ನ ತರಿಸಿದ.
ಹ್ಮ್. ಹ್ಮ್. ಹೌದು.
ಅದನ್ನ ದರಾ ಬೇಂದ್ರೆ ಅವರು ಗಂಗಾವತರಣ ಅಂತಕ್ಕಂಥ ಒಂದು ಇದರಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ ಅದು. ಅದೇ ಇದರಲ್ಲೇ ಬರ್ತಕ್ಕಂಥ ಹಾಡು, ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ ಹಾಡೇನಿದೆ ಅದು ಆ ಗಂಗಾವತರಣದ ಹಾಡದು.
ಹೌದು. ಹ್ಮ್ ಹ್ಮ್
ಆ ಭಗೀರಥನ ಪ್ರಯತ್ನ ತಪಸ್ಸಿನ ಫಲ ಆ ಆಕಾಶ ಗಂಗೆ ಭೂಮಿ ಭೂಮಿಗೆ ಬಂದು ಸುರಿತು. ಆ ಸುರಿದ ನೀರನ್ನ ಜನಗಳು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ದಿಕ್ಕಿನಲ್ಲಿ ಆವಾಗ ಕೆರೆ, ಕಟ್ಟೆ, ಕುಂಟೆ, ಕಲ್ಯಾಣಿ, ಬಾವಿ ಇಂಥವೆಲ್ಲ ಮಾಡಿದ್ರು. ಅದು ನಿಜವಾದ ನೀರಿನ ನಿರ್ವಹಣೆ ಅದು. ಇವತ್ತು ಅಲ್ಲ, ನದಿಗಳ ತಿರುವು, ನದಿಗಳ ದಿಕ್ಕನ್ನ ಬದಲಾಯಿಸು, ಇವು ಜಾಸ್ತಿ ಆಗ್ತಾ ಇದೆ. ಅದಕ್ಕೇನೆ ನಮ್ಗೆ ಯಾರ ಆದರ್ಶ ಬೇಕು ನಮಗೆ ಅಂತಂದ್ರೆ ಭಗೀರಥನ ಆದರ್ಶ ಬೇಕು. ಭಗೀರಥನ ಆದರ್ಶ ಬೇಕು. ಬಲರಾಮ ತನ್ನ ಪರಿವಾರದ ಯಾದವರ ಒಂದು ತೃಪ್ತಿಗಾಗಿ ಯಮುನಾ ನದಿಯನ್ನ ತನ್ನ ಹಲಾಯುಧ ನೇಗಲು, ಅವನ ಆಯುಧ ನೇಗಿಲಿನ ಆಯುಧದಲ್ಲಿ ಹಲಾಯುಧದಿಂದ ನದಿಯ ಯಮುನಾ ನದಿಯ ಒಡಲನ್ನ ಒಡದು ಈ ಕಡೆಗೆ ಹಿಂಗ್ ತಿರುಗಿಸ್ದ. ನದಿ ಹರಿಬೇಕಾಗಿದ್ದ ಯಮುನಾ ನದಿ ಹರಿಬೇಕಾಗಿದ್ದಂತ ದಿಕ್ಕು ಬದಲಾಯಿಸಿತು. ಆ ಬದಲಾಯಿಸಿದ ಇದಕ್ಕೆ ಕೋಪ ಬಂದಂತ ಯಮುನೆ ಶಾಪ ಕೊಟ್ಲು. ನೀನು ಇದು ಚೇಷ್ಟೆ, ನರ ಚೇಷ್ಟೆ, ಇದು ವಾನರ ಚೇಷ್ಟೆ ತರ ನೀನು ಚೇಷ್ಟೆ ಮಾಡಿದೀಯಾ, ಇದರ ಫಲ ನೀನು ಅನುಭವಿಸ್ತೀಯಾ, ಇದರ ನಿನ್ನ ದುರಹಂಕಾರ, ನಿನ್ನ ಇದು ಒಬ್ಬ ವಾನರನಿಂದ ನಿನಗೆ ಆಗುತ್ತೆ ಹೋಗು ಅಂತ ಶಾಪ ಕೊಟ್ಲು. ಈ ಶ್ರೀರಾಮನಿಂದ ತಿರಸ್ಕೃತನಾದಂತಹ ಆಂಜನೇಯ ಎಲ್ಲೋ ಒಂದು ಕಾಡಲ್ಲಿ ಗಂಧಮಾದನಗಿರಿ ಅಂತಕ್ಕಂಥ ಒಂದು ಗಿರಿಯಲ್ಲಿ ಇರಬೇಕಾದ್ರೆ ಬಲರಾಮ ಆ ಕಡೆಗೆ ಏನಕ್ಕೋ ಅನಿವಾರ್ಯ ಸಂದರ್ಭದಲ್ಲಿ ಬಂದಾಗ ಆ ಬಾಲವನ್ನ ನಡ್ಕೊಂಡು ಹೋಗ್ತಕ್ಕಂಥ ರಸ್ತೆಗೆ ಅಡ್ಡಲಾಗಿ ಹಾಸ್ಬಿಟ್ಟು ರೆಸ್ಟಲ್ಲಿ ಮಲಗಿದ್ದ ಆಂಜನೇಯ. ಮಲಗಿದ್ದಾಗ ಬಾಲ ಅಡ್ಡ ಇದೆಯಲ್ಲ ಅಂತೇಳಿ ಬಾಲ ಎತ್ತೋ ಎತ್ತೋ ಏನದೋ ಅಂತ ಅಂದ್ಬಿಟ್ಟು ಧಮಕಿ ಹಾಕ್ದ. ಆವಾಗ ಇಲ್ಲಪ್ಪ ನನ್ನ ಕೈಲಿ ಸುಸ್ತಾಗೋಗ್ಬಿಟ್ಟಿದೆ, ನನ್ಗೆ ಅದು ಇದಾಗಕ್ಕಾಗಲ್ಲ, ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ನೀನೇ ಹೋಗು ಅಂತಂದ. ಸರ್ವ ಪ್ರಯತ್ನ ಮಾಡಿಬಿಟ್ಟ ಬಲರಾಮ. ಆ ಬಾಲ ಎತ್ತಕ್ಕಾಗ್ಲಿಲ್ಲ. ಎತ್ತಕ್ ಹೋಗ್ತಾನೆ, ಬೀಳ್ತಾನೆ, ಬಾಲ ಸುಮ್ಮನೆ ಅಳ್ಳಾಡ್ಸಿದ್ರೆ ಸಾಕು ತಪಕ್ಕಂತ ಬಿದ್ದೋಗವನು. ಅಂಥ ಒಂದು ನಿದರ್ಶನ ಆಯ್ತು. ಆವಾಗ ಅವನು ಗೊತ್ತಾಯ್ತು, ನೀನು ಬಲರಾಮ ಅಂತಾರಲ್ಲ, ನನ್ ಬಾಲ ಎತ್ತಕ್ಕಾಗ್ಲಿಲ್ವಾ ಅಂತ. ಅವಾಗ ಅವನಿಗೆ ಅವಮಾನ ಆಗ್ತದೆ, ನೀನು ಬಲರಾಮ ಅಲ್ಲ ಅಬಲರಾಮ ನೀನು, ಹೋಗು ಅಂತ ಅಂದ್ಬಿಟ್ಟು ಕಳಿಸಿದಂತ ಪ್ರಸಂಗ ಬರ್ತದೆ. ಅಂದ್ರೆ ಆ ನದಿಯ ಒಡಲನ್ನ ಮುರಿದು ದಿಕ್ಕನ್ನೇ ಬದಲಾಯಿಸಿ ತನ್ನವರ ತೃಪ್ತಿಗಾಗಿ ಹರಿಸಿದ್ರಲ್ಲ, ನದಿಯ ದಿಕ್ಕನ್ನೇ ಬದಲಾಯಿಸಿ, ಅದು ದೊಡ್ಡ ಒಂದು ಬೃಹತ್ ಯೋಜನೆಗಳಿಗೆ ನಾವು ಹೋಲಿಸಬಹುದು.
ಹೌದು, ಆಗ್ತಾ ಇದೆ.
ಇವತ್ತಾಗ್ತಿರೋ ಬೃಹತ್ ಯೋಜನೆಗಳಿಗೆ ಅದನ್ನ ನಾವು ಹೋಲಿಸ್ಬೋದು. ಭಗೀರಥನ ಪರಂಪರೆ ಅದಲ್ಲ. ಭಗೀರಥನ ಪರಂಪರೆ ಅದಲ್ಲ. ಭಗೀರಥ ದೇವಾನು ದೇವತೆಗಳನ್ನ ಕಾಡಿ ಬೇಡಿ ಭಕ್ತಿಯಿಂದ ಭೂಮಿಗೆ ಗಂಗಾವತರಣವನ್ನ ಮಾಡಿಸಿದ್ದು. ಅದರ ಪರಿಣಾಮ ಅಂತರ್ಜಲ ಇವೆಲ್ಲ ನಮಗೆ ಲಭ್ಯ ಆಗಿದ್ದು. ಅದನ್ನ ಇವತ್ತವರೆಗೂ ನಾವು ಅದೇ ದಿಕ್ಕಲ್ಲಿ ಕಾಪಾಡ್ಕೊಂಡು ಬಂದಿದ್ದಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ. ಅದಕ್ಕೆ ನಮಗೆ ಉದಾಹರಣೆ ಮಹಾರಾಷ್ಟ್ರದ ಅಣ್ಣಾ ಹಜಾರೆ, ಪ್ರೊಫೆಸರ್ ರಾಜೇಂದ್ರ ಸಿಂಹ, ಆಧುನಿಕ ಭಗೀರಥ ಅಂತಾನೆ ಆತನಿಗೆ ಟೈಟಲ್ ಕೊಟ್ರು. ಆಧುನಿಕ ಭಗೀರಥ ಅಂತ ಕರೆಸ್ಕೊಳ್ತಕ್ಕಂಥ ರಾಜೇಂದ್ರ ಸಿಂಹ ರಾಜಸ್ಥಾನದ ನಾನಾ ಭಾಗಗಳಲ್ಲಿ ಹರಿಯದೆ ನಿಂತು ಹೋಗಿದ್ದಂತಹ 7 ನದಿಗಳನ್ನ ಮತ್ತೆ ಹರಿಸಿದಂತಹ ಮಹಾಪುರುಷ ಆಧುನಿಕ ಭಗೀರಥ ಪ್ರೊಫೆಸರ್ ರಾಜೇಂದ್ರ ಸಿಂಹ. ತನ್ನ ಮದುವೆ ಆಗಿದ್ದ ತನ್ನ ಡಾಕ್ಟರ್ ವೃತ್ತಿಯಲ್ಲಿದ್ರೂ ಕೂಡ ಆ ಸಮಾಜದ ಚಿಂತನೆ, ನೀರಿನ ಸಮಸ್ಯೆಗಳು ಇವೆಲ್ಲ ತಲೆಗೆ ಹಾಕೊಂಡು ಅರ್ಧ ರಾತ್ರಿಯಲ್ಲಿ ಬುದ್ಧ ಎದ್ದು ಬಂದಂಗೆ ಮನೆ ಬಿಟ್ಟು ಬಂದು ಮನೆ ಸೇರದೆ ಇವತ್ತಿನವರೆಗೂ ಅದು ಎಷ್ಟು ನೀರಿಗಾಗಿ ಪರಿತಪಿಸಿ ಕೆಲಸ ಮಾಡಿದ್ದಾನೆ ಅಂತಂದ್ರೆ 700ಕ್ಕೂ ಹೆಚ್ಚು ಕೇಸುಗಳನ್ನ ಇವತ್ತು ತಿರುಗ್ತಾ ಇದ್ದಾನೆ ಆತ. ಅದನ್ನ ಆಧುನಿಕ ಭಗೀರಥ ಅಂತಾನೆ ಕರೆದರು. ಅವರ ಬರೆದಿರ್ತಕ್ಕಂಥ ಒಂದು ಲೇಖನದ ಒಂದು ಇದನ್ನ ನಾನು ತೆಗೆದಿದ್ದೀನಿ. ಅಂಥವ್ರು ನಮಗೆ ಸ್ಫೂರ್ತಿ ಆಗ್ಬೇಕದು, ಅಂಥವ್ರು ನಮಗೆ ಸ್ಫೂರ್ತಿ ಆಗ್ಬೇಕು. ಇದು ಬಹಳಷ್ಟು ನೀರಿನ ಸಬ್ಜೆಕ್ಟ್ಗೆ ಹೊರಟುಬಿಟ್ರೆ ಬಹಳ ಇದೆ. ಅದಕ್ಕೆ ನಮ್ಮ ಈ ಅಂತರ್ಜಲವನ್ನ ಆಪದ್ಧನ ಅಂತ ತಿಳ್ಕೋಬೇಕು. ಅದು ಬಿಟ್ಟುಬಿಟ್ಟು ಅದನ್ನ ಸಾಹಸ ಅಂತೇಳಿ ಕೊರಿಬಾರ್ದು. ಆಪದ್ದನ ಬಳಸ್ಕೊಂಡಾಗ ಬೇಕಾದಾಗ ಬಳಸ್ಕೋಬೇಕು, ಮತ್ತೆ ಅದನ್ನ ಫಿಲ್ ಮಾಡಿ ಇಟ್ಟಿರ್ಬೇಕು ಅಂತಕ್ಕಂಥ ಮಾತನ್ನ ಪ್ರಪ್ರಥಮವಾಗಿ ಹೇಳಿದಂಥವ್ರು RSSನ ಗುರೂಜಿ ಗೋಳ್ವಲ್ಕರ್ ಗುರೂಜಿ ಅಂತಕ್ಕಂಥವ್ರು ಈ ಮಾತನ್ನ ಫಸ್ಟ್ ಎಚ್ಚರಿಸಿದ್ರು. ಈ ಮಾತನ್ನ ಅವರು ಅದ್ಭುತ ಚಿಂತನೆ ಅಂದ್ರೆ ನೀರಿನ ಬಗ್ಗೆ ಅವರಾಗ್ಲೇ ಅಷ್ಟು ಗಂಭೀರವಾಗಿ ಆಲೋಚನೆ ಮಾಡಿದ್ರು. ಕೆಲವರು ಹೇಳ್ತಾರೆ, ನಮ್ಮ ಈ ಉಳಿತಾಯ ಮಾಡತಕ್ಕಂಥ ನಾನಾ ಸಂಘ ಸಂಸ್ಥೆಗಳ, ಬ್ಯಾಂಕ್ಗಳ ಅಧಿಕಾರಿಗಳು ಹೇಳ್ತಾರೆ, ಏನ್ ಹೇಳ್ತಾರೆ ಅವರು, ಅವರ ಪ್ರಚಾರ ಏನು? ಉಳಿಸಿದ ಹಣವೇ ಗಳಿಸಿದ ಹಣ, ಉಳಿಸಿದ ಹಣವೇ ಗಳಿಸಿದ ಹಣ ಅಂತ ಹೇಗೆ ಹೇಳ್ತಾರೋ ಹಾಗೆ ಈಗ ನಾವು ಉಳಿಸಿದ ನೀರೇ ಗಳಿಸಿದ ನೀರು ಅಂತ ಅನ್ಕೋಬೇಕು. ಆ ಉಳಿಸಿದ ನೀರೇ ಗಳಿಸಿದ ನೀರು ಅಂತ ಅನ್ಕೋಬೇಕಾದ್ರೆ ಇವತ್ತು ಮಳೆಯ ನೀರು ಅತ್ಯಂತ ಶುದ್ಧವಾದ ನೀರು. ಅದಕ್ಕೇನೆ ಆ ಮಳೆ ನೀರು ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಈಗ ಫಿಲ್ಟರ್ಗಳು ಬಂದಿದೆ. ಮಳೆಯ ಮೇಲಿನ ಚಾವಣಿಯನ್ನ ನೀಟಾಗಿಟ್ಕೊಂಡು ಅಲ್ಲಿ ಯಾವುದೇ ಸಾಮಗ್ರಿಗಳು ಇಲ್ಲದೆ ಮಳೆ ಪ್ರಾರಂಭ ಆದ 5-10 ನಿಮಿಷ ನೀರನ್ನ ಹೊರಗಡೆಗೆ ಔಟ್ಲೆಟ್ಗೆ ಬಿಟ್ಟುಬಿಟ್ಟು ಮಾಡಿಯ ಮೇಲೆ ಶುದ್ಧಿಯಾದ ನಂತರ ಆ ನೀರನ್ನ ಮಾಮೂಲಿ ಅಂತರ್ಜಲ ಶೇಖರಣೆ ಮಾಡ್ಕೊಳ್ತಕ್ಕಂಥ ಸಂಪ್ಗಳಿಗೆ ಆ ಫಿಲ್ಟರ್ ಮುಖಾಂತರ ಬಂದು ಅದರಲ್ಲಿ ಫಿಲ್ ಆದ್ರೆ ಅದರ ಮೇಲೆ ಬಿಸಿಲು ಬೀಳದ ಹಾಗೆ, ಗಾಳಿ ಬೆಳಕು ಒಳಗಡೆ ತೂರದ ಹಾಗೆ ಇಟ್ಟುಕೊಂಡ್ರೆ 10 ವರ್ಷ ಆದ್ರೂ ನೀರ್ ಕೆಡಲ್ಲ. 10 ವರ್ಷ ಆದ್ರೂ ನೀರ್ ಕೆಡಲ್ಲ. ಇವಾಗ ನೋಡಿ, ಈಗ ಕಳೆದ ವರ್ಷ ಮಳೆ ಬಂದಿದೆ. ದೊಡ್ಡಬಳ್ಳಾಪುರದಲ್ಲಿ ಮಳೆ ಬಂದಾಗ ದೊಡ್ಡಬಳ್ಳಾಪುರದಲ್ಲಿ ಒಂದು 10 ಮನೆಗಳಿದಾವೆ. ಕರ್ಕೊಂಡು ಹೋಗ್ತೀನಿ ನಡಿ, ನಿಮ್ಮನ್ನ ತೋರಿಸ್ತೀನಿ ನಡೀರಿ.
ಅವರು ಕಳೆದ ವರ್ಷ ತುಂಬಿದ ಮಳೆಯ ನೀರನ್ನ ಈ ವರ್ಷ ಮಳೆ ಬರ್ಲಿಲ್ಲ, ಮಳೆ ನೀರು ಕೈ ಕೊಡ್ತು ಅಂತಂದ್ರು ಮುಂದಿನ ವರ್ಷಕ್ಕೆ ಅದೇ ನೀರನ್ನ ಡ್ರಮ್ಮುಗಳಲ್ಲಿ ತುಂಬಿಟ್ಕೊಂಡಿದ್ದಾರೆ. ಆ ನೀರನ್ನ ಕೊಡ್ತಾರೆ, ನೀವು ಪತ್ತೆ ಮಾಡ್ಬಿಡಿ ನೋಡೋಣ. ಅಷ್ಟು ಸೂಪರ್ ಆಗಿರುತ್ತೆ ನೀರು. ಅಲ್ಲಿ ಒಳಗಡೆಗೆ ಬೆಳಕು ಗಾಳಿ ತೂರದ ಹಾಗೆ ಒಳಗಡೆ ನೆರಳಲ್ಲಿ ಕತ್ಲಲ್ಲಿ ಇಟ್ಕೊಳ್ತಕ್ಕಂಥ ವ್ಯವಸ್ಥೆ. ಸ್ಫಟಿಕ ಏನೋ ಹಾಕಿರ್ತಾರೆ, ಅಷ್ಟು ಬಿಟ್ರೆ ನೀರನ್ನ ಶುದ್ಧವಾಗಿರೋದಕ್ಕೆ ಏನ್ ಬಳಸ್ಬೇಕು ಅದು ಬಳಸ್ತಾರೆ. ಇವತ್ತವರೆಗೂ ಅವರು ಯಾವುದೇ ಬಿಸ್ಲೇರಿ, ಆಕ್ವಾಫಿನ, ಯಾವುದೇ ಬಾಟಲ್ ನೀರನ್ನ ಕುಡಿಯೋದಿಲ್ಲ. ಆಮೇಲೆ ಎಲ್ಲಿ ಬೋರ್ ಒತ್ತಿ ತರೋದಿಲ್ಲ. ತಂದಿದ್ದ ನೀರನ್ನ ಮನೆ ಸ್ವಚ್ಛತೆಗೆ, ಬಟ್ಟೆ ಒಕ್ಕೊಳ್ಳೋದಕ್ಕೆ ಬಳಸ್ತಾರೆ. ಕುಡಿಯೋ ನೀರಿಗೆ ಮಳೆ ನೀರಲ್ಲೇ ನಿಂತಿದೆ ಒಂದು 10 ಕುಟುಂಬಗಳು ಮಾಡ್ಕೋಬಹುದು. ಇದು ರಾಜಸ್ಥಾನದ ಬಹಳಷ್ಟು ಕಡೆ ಈ ತರದ ಮನೆಗಳಿದ್ದಾವೆ. ಯಾಕೆಂದ್ರೆ ಅಲ್ಲಿ ಮಳೆ ನೀರಿನ ಕೊರತೆಗಳು ವಿಪರೀತ. ಆ ತರದ ಒಂದು ವ್ಯವಸ್ಥೆಗಳು ಏನ್ ಮಾಡ್ಕೊಂಡಿದಾರೋ ಜನ ಅದನ್ನ ಮಾಡ್ಕೊಂಡಾಗೇನೆ ಹಣ, ಒಡವೆ, ವಸ್ತ್ರ, ಮತ್ತೊಂದು ಮಗದೊಂದು ಇರೋವನ್ನ ಶ್ರೀಮಂತ ಅಂತ ಗುರುತಿಸ್ತಾ ಇದ್ರಲ್ಲ, ಅದು ಇನ್ಮೇಲೆ ಹೊರಟೋಗಿ ಯಾರ ಮನೇಲಿ ನೀರಿದೆಯಾ ಅವನು ಶ್ರೀಮಂತ, ನೀರಿಲ್ಲದವನು ಬಡವ ಆಗ್ತಾನೆ. ಅದು ಅಕ್ಷರಶಃ ಸತ್ಯ.